ಪ್ರತಿ ಮನುಷ್ಯನ ಜೀವನದಲ್ಲೂ ಒಂದು ಮಹತ್ವಾಕಾಂಕ್ಷೆ ಇರುತ್ತೆ. ಅದು ಅಂದರೆ ಸ್ವಂತಕ್ಕಾಗಿ ಒಂದು ಮನೆ ಕಟ್ಕೊಳ್ಳೋದು. ಕೆಲವರು ದುಡ್ಡು ಹೊಂದಿಸ್ಕೊಂಡು ಮನೆ ಕಟ್ಟೋದ್ರೊಳಗಡೆ ಅರ್ಧ ಆಯಸ್ಸೇ ಕಳೆದು ಹೋಗಿರುತ್ತೆ. ಇನ್ನು ಕೆಲವರು ತಾವು ದುಡಿಯುವಾಗಲೇ ಸಣ್ಣ ವಯಸ್ಸಿನಲ್ಲೇ ಹೇಗೋ ದುಡ್ಡು ಹೊಂದಿಸ್ಕೊಂಡು ಮನೆ ಕಟ್ತಾರೆ. ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇವತ್ತೊಂದು ಗೃಹ ಪ್ರವೇಶಕ್ಕೆ ಹೋಗಿದ್ದೆ. ಕೇವಲ ತನ್ನ 28ನೇ ವಯಸ್ಸಿನಲ್ಲಿ ಈ ಹುಡುಗ ತನಗೆ ಬರೋ ಪುಟ್ಟ ಸಂಬಳದ ಜೊತೆಗೆ ಒಂದು ಸೈಡ್ ಬಿಸ್ನೆಸ್ನೂ ಮಾಡಿಕೊಂಡು, ತಂದೆ ತಾಯಿನೂ ಸಾಕ್ಕೊಂಡು, ಜೊತೆಗೆ ತನ್ನ ತಂಗಿ ತಂಗಿ ಮಕ್ಕಳನ್ನೂ ಸಾಕ್ತಾ ನೋಡಿ ಇಷ್ಟು ಸುಂದರವಾದ ಮನೆ ಕಟ್ಟಿದ್ದಾನೆ. ಇವನಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಮನೆಯೆಲ್ಲ ತೋರಿಸ್ತೀನಿ, ಬನ್ನಿ ಮನೆ ನೋಡ್ಕೊಂಡು ಬರೋಣ. ನಾಳೆಗೆ ಗೃಹ ಪ್ರವೇಶ ಮತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ ಇರೋದು. ಇವತ್ತು ಹೋಮ ಮತ್ತು ಬಲಿಪೂಜೆ ನಡೆಯುತ್ತೆ. ನೋಡಿ, ಮನೆಯೊಳಗೆ ಎಂಟ್ರಿ ಆದ ತಕ್ಷಣ ಲೆಫ್ಟ್ ಸೈಡ್ಗೆ ಅಡುಗೆ ಮನೆ, ದೇವ್ರ ಮನೆ, ಮತ್ತು ದೇವ್ರ ಮನೆಯಿಂದ ಹೊರಗಡೆ ಬಂದರೆ ಹಾಲು, ದೊಡ್ಡ ಹಾಲಿದೆ. ಹಾಲಿನಲ್ಲೇ ಇವರು ದೇವ್ರು ಇಟ್ಟು ಪೂಜೆ ಮಾಡಿದ್ದಾರೆ ಇವತ್ತು. ಈಶ್ವರನ ಪ್ರತಿಮೆ ಇಟ್ಟು ಅಕ್ಕಪಕ್ಕ ಎರಡು ಕಳಶ ಸ್ಥಾಪನೆ ಮಾಡಿ ಕೂಷ್ಮಾಂಡ ದೀಪ ಹಚ್ಚಿದ್ದಾರೆ. ಮನೆಯಲ್ಲಿ ಯಾವುದೇ ನೆಗೆಟಿವ್ ಎನರ್ಜಿ ಇದ್ದರೆ, ಯಾವುದಾದ್ರೂ ಕೆಟ್ಟ ಕಣ್ಣುಗಳು, ಕೆಟ್ಟ ದೃಷ್ಟಿ ಬಿದ್ದರೆ, ಯಾವುದಾದ್ರೂ ಮನೆಯಲ್ಲಿ ಕೆಟ್ಟ ಆಲೋಚನೆಗಳು ಏನೇ ಇರಲಿ, ಎಲ್ಲವೂ ಇದರಲ್ಲಿ ಈ ಕೂಷ್ಮಾಂಡ ದೀಪದಲ್ಲಿ ಕರಗಿ ಹೋಗಲಿ ಅಂತನ್ನೋ ಒಂದು ಸಾಂಕೇತಿಕವಾಗಿ ಇಲ್ಲಿ ಕೂಷ್ಮಾಂಡ ದೀಪವನ್ನು ಹಚ್ಚಲಾಗುತ್ತೆ. ಹೋಮ ಪ್ರಾರಂಭ ಮಾಡೋದಕ್ಕೆ ಇಲ್ಲಿ 5 ಜನ ಮುತ್ತೈದೆಯರು ಕರ್ಪೂರ ಹಚ್ಚಿ ಅಗ್ನಿಸ್ಪರ್ಶ ಮಾಡಿ ಅಗ್ನಿಕುಂಡವನ್ನು ಹಚ್ತಾ ಇದ್ದಾರೆ. ಭಗವಂತನಿಗೆ ನಾವು ನೀಡ್ತಾ ಇರೋ ಎಲ್ಲವನ್ನು ಹೋಮಕುಂಡಕ್ಕೆ ಹಾಕೋದ್ರಿಂದ ಅಗ್ನಿದೇವ ಅದನ್ನು ಭಗವಂತನಿಗೆ ತಲುಪಿಸ್ತಾನೆ ಅಂತನ್ನೋ ಒಂದು ನಂಬಿಕೆ. ಜೊತೆಯಲ್ಲಿ ಹೋಮ ಮಾಡೋದ್ರಿಂದ ಮನೆಯಲ್ಲಿ ಆ ಹೋಮದಿಂದ ಬರುವ ಹೊಗೆಯಿಂದ ಮನೆಯಲ್ಲಿರುವ ಎಲ್ಲ ನೆಗೆಟಿವ್ ಎನರ್ಜಿ ಹೊರಗಡೆ ಹೋಗಿ ಆ ಹೊಗೆ ರೂಪದಲ್ಲಿ ಬರುವಂಥ ಭಗವಂತನ ಆಶೀರ್ವಾದ ಮನೆಯೆಲ್ಲ ತುಂಬಿಕೊಳ್ಳುತ್ತೆ ಅಂತನ್ನೋ ಒಂದು ನಂಬಿಕೆ. ಇಲ್ಲಿ ಹೋಮದ ಮೂಲಕ ಅಗ್ನಿದೇವನ ಮುಖಾಂತರ ಭಗವಂತನಿಗೆ ತಲುಪಿಸಬೇಕಾದ ಎಲ್ಲವನ್ನು ತಲುಪಿಸಿದ್ದಾಯಿತು. ಇನ್ನು ನವಗ್ರಹಗಳಿಗೆ, ಕ್ಷೇತ್ರಪಾಲನಿಗೆ ಹಾಗೂ ವಾಸ್ತುಪುರುಷರಿಗೆ ಬಲಿ ಹಾಕೋದು ಅಂತ ಮಾಡ್ತಾರೆ. ಮನೆ ಹೊರಗಡೆ ಬಾಳೆ ಎಲೆ ಹಾಕಿ ಅದರಲ್ಲಿ ಹೊಸ ಪಾತ್ರೆಯಲ್ಲಿ ಮಾಡಿದ ಅನ್ನ ಹಾಕ್ತಾರೆ. ಮತ್ತು ಬಾಳೆಹಣ್ಣು, ಎಲೆ ಅಡಿಕೆ ಎಲ್ಲ ಇಟ್ಟು ಪೂಜೆ ಮಾಡಿ ಅದಕ್ಕೆ ಕೂಷ್ಮಾಂಡ ದೀಪವನ್ನು ಹಚ್ತಾರೆ. ನೋಡಿ, ಇಲ್ಲಿಗೆ ದೀಪ ಹಚ್ಚಿದ್ದಾರೆ. ಮತ್ತು ಆ ಅನ್ನದ ಜೊತೆ ಮತ್ತು ಬೂದುಗುಂಬಳಕಾಯನ್ನು ಸಹ ಎಲ್ಲ ಎಲೆಗಳಿಗೂ ಹಾಕ್ತಾರೆ. ಹೀಗೆ ಪೂಜೆ ಮಾಡಿ ಅದನ್ನು ಕೊನೆಯಲ್ಲಿ ಒಂದು ಕುಂಬಳಕಾಯಿ ಮೇಲೆ ಕರ್ಪೂರ ಇಟ್ಕೊಂಡು ಹಚ್ಕೊಂಡು ಮನೆ ಪೂರ್ತಿ ಎಲ್ಲ ಇಳಿ ತೆಗೆದು ಅದನ್ನು ಜೋರಾಗಿ ಹೊಡಿಬೇಕು. ಅಂದರೆ ಇದು ಮನೆಗೆ ದೃಷ್ಟಿ ನಿವಾರಿಸಿ ತೆಗೆದಂಗೆ. ಯಾವುದೇ ದೃಷ್ಟಿ, ಏನೇ ಕೆಟ್ಟ ದೃಷ್ಟಿ ತಾಕಿದ್ರೂ ಎಲ್ಲ ಕಳೆದು ಹೋಗಲಿ ಅಂತನ್ನೋ ಒಂದು ಉದ್ದೇಶದಿಂದ ಹೀಗೆ ಮನೆಗೆ ಬೂದ್ಗುಂಬಳಕಾಯಿಂದ ನಿವಾರಿಸಿ ಹೊಡಿತಾರೆ.
ಇನ್ನು ಮಾರನೇ ದಿನ ಬೆಳಗ್ಗೆನೇ ಮನೆ ದೇವರು, ಕುಲದೇವರು ಮತ್ತು ನಾವು ನಿತ್ಯ ಪೂಜೆ ಮಾಡುವಂಥ ದೇವರನ್ನು ವಾಲ್ಗದ ಸಮೇತ ಮೆರವಣಿಗೆ ಮೂಲಕ ಮನೆಗೆ ತಗೊಂಡು ಹೋಗಿ ಕಳಶ ಸ್ಥಾಪನೆ ಮಾಡಿ ಪೂಜೆ ಮಾಡೋದು ಪದ್ಧತಿ. ಇನ್ನು ದೇವ್ರನ್ನ ಹೊತ್ಕೊಂಡು ಹೋಗುವಾಗ ಪಂಜಿನ ಸೇವೆ ಇರಬೇಕು ದೇವರಿಗೆ. ಹಾಗಾಗಿ ಪಂಜನ್ನು ಹೊತ್ತವರು ಮುಂದೆ ಹೋಗ್ತಾರೆ. ಇನ್ನು ವೀರಭದ್ರೇಶ್ವರ ಸ್ವಾಮಿಯನ್ನು ಮನೆಗೆ ಕರೆತರೋ ಪದ್ಧತಿ ಸಾಮಾನ್ಯವಾಗಿ ಗೃಹ ಪ್ರವೇಶ ಎಲ್ಲ ಕಡೆನೂ ಮಾಡ್ತಾರೆ. ಇದು ಹಳ್ಳಿಗಳಲ್ಲಂತೂ ಖಂಡಿತ ಮಾಡಲೇಬೇಕು, ಏಕೆಂದರೆ ಸಿಟಿಗಳಲ್ಲಿ ಈಗೆಲ್ಲ ಕಡಿಮೆ ಆಗಿರ್ಬೋದು. ಹೊಸ ಮನೆಗೆ ಮೊದಲಿಗೆ ವೀರಭದ್ರ ಸ್ವಾಮಿಯನ್ನು ಕರೆತಂದರೆ ಮನೆಯಲ್ಲಿ ಯಾವ ದುಷ್ಟಶಕ್ತಿಯೂ ಇರೋದಿಲ್ಲ. ಮನೆಯಲ್ಲಿ ವೀರಭದ್ರ ಸ್ವಾಮಿ ನೆಲೆಸಿದ್ರೆ ಇನ್ನೇನೂ ಭಯ ಇಲ್ಲ ಅಂತನ್ನೋದು ಒಂದು ಅಚಲವಾದ ನಂಬಿಕೆ. ಹೀಗೆ ಇವರು ಮನೆ ಎಲ್ಲ ಕಡೆ ದೇವ್ರ ಕೋಣೆಯಿಂದ ಹಿಡಿದು ಅಡುಗೆ ಮನೆ, ರೂಮ್ಗಳು ಎಲ್ಲ ಕಡೆನೂ ಇವರು ಹೋಗಿ ಅಲ್ಲಿ ತಿರುಗಾಡಿ ಬರ್ತಾರೆ. ಹಾಗಾಗಿ ಅಲ್ಲೆಲ್ಲ ಈ ವೀರಭದ್ರ ಸ್ವಾಮಿಯ ಇರುವಿಕೆ ಎಲ್ಲ ಕಡೆ ಇರುತ್ತೆ. ಹಾಗಾಗಿ ಯಾವುದೇ ದುಷ್ಟಶಕ್ತಿ ಮನೆಯೊಳಗಡೆ ಪ್ರವೇಶ ಮಾಡೋದಿಲ್ಲ. ಮುತ್ತೈದೆಯರು ಹೊತ್ಕೊಂಡು ಬಂದಿರುವಂಥ ಮನೆ ದೇವರ ತೀರ್ಥಗಳನ್ನು, ಕಳಶವನ್ನು ಮತ್ತು ಮನೆಯ ದೇವರ ಫೋಟೋ ಎಲ್ಲದಕ್ಕೂ ಪೂಜೆ ಮಾಡಿ ಮಂಗಳಾರತಿ ಬೆಳಗಿ ಅದನ್ನೆಲ್ಲ ದೇವ್ರ ಕೋಣೆಯಲ್ಲಿ ತಂದು ಸಾಲಾಗಿ ಜೋಡಿಸಿ ಇಟ್ಟಾಗ ದೇವ್ರ ಕೋಣೆಗೆ ಒಂದು ಕಳೆ ಬರುತ್ತೆ ಅಂತಲೇ ಹೇಳ್ಬೋದು. ಮನೆ ಬಾಗಿಲು ಹೊಸಲು ತೊಳೆದು ರಂಗೋಲಿ ಇಟ್ಟು ಅರ್ಶಿನ ಕುಂಕುಮ ಹಚ್ಚಿ ಪೂಜೆ ಮಾಡಿ ಆ ನಂತರ ಮನೆ ಒಡತಿ ಬಲಗಾಲಿಟ್ಟು ಸೇರೊದ್ದು ಕಳಶ ಹಿಡ್ಕೊಂಡು ಒಳಗಡೆ ಬಂದು ದೇವ್ರ ಫೋಟೋನು ಒಳಗಡೆ ತಂದು ದೇವ್ರ ಮನೆಯಲ್ಲಿ ಇಟ್ಟ ಮೇಲೆ ಗೃಹ ಪ್ರವೇಶಕ್ಕೆ ಒಂದು ಮೆರುಗು ಬರುತ್ತೆ ಅಂತಲೇ ಹೇಳ್ಬೋದು. ನಾವುಗಳು ಕಾಮಧೇನು ಅಂತ ಪೂಜೆ ಮಾಡುವಂಥ ಹಸು ಕರುವನ್ನು ಮನೆಯೊಳಗಡೆ ಕರ್ಕೊಂಡು ಬಂದು ಅವಕ್ಕೆ ಪೂಜೆ ಮಾಡಿ ಅಕ್ಕಿ ಬೆಲ್ಲ ತಿನ್ನಿಸಿ ಆಶೀರ್ವಾದ ಪಡೆಯೋದು, ಈ ಸಂಪ್ರದಾಯಗಳೆಲ್ಲ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ.
ಒಲೆ ಪೂಜೆ ಮಾಡಿ, ಸ್ಟೌವ್ ಹಚ್ಚಿ, ಹಾಲಿಟ್ಟು ಹಾಲು ಕುವರ್ಸೋದೇನೆ ಗೃಹ ಪ್ರವೇಶದ ಅತ್ಯಂತ ಪ್ರಮುಖವಾದ ಘಟ್ಟ ಅಂತಲೇ ಹೇಳ್ಬೋದು. ಇದು ಮುಗೀತಾ ಇದ್ದ ಹಾಗೇನೆ ಒಂದು ಕಡೆ ಪುರೋಹಿತರು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಎಲ್ಲ ಅಣಿ ಮಾಡ್ಕೊಳ್ತಾ ಇದ್ರು. ದೇವ್ರಿಗೆ ಅದೆಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು ಅಂತೀರಾ. ಸತ್ಯನಾರಾಯಣ ಸ್ವಾಮಿ ಕಥೆ, ಪೂಜೆ ಎಲ್ಲ ಮುಗಿದು ಮಹಾಮಂಗಳಾರತಿ ಆದಮೇಲೆ ಪೂಜೆಗೆ ಕೂತಿದ್ದ ದಂಪತಿಗಳಿಗೂ ಶುಭ ಹಾರೈಸಿದ್ರು. ಇನ್ನು ಪುರೋಹಿತರು ಬಂದವ್ರಿಗೆಲ್ಲ ಮಂಗಳಾರತಿ ಮತ್ತು ತೀರ್ಥ ಪ್ರಸಾದ ಎಲ್ಲ ಕೊಟ್ಟು ಗೃಹ ಪ್ರವೇಶ ಹಾಗೂ ಸತ್ಯನಾರಾಯಣ ಸ್ವಾಮಿ ಪೂಜೆನ ಸಾಂಗವಾಗಿ ನೆರವೇರಿಸ್ಕೊಟ್ರು. ಫ್ರೆಂಡ್ಸ್, ಗೃಹ ಪ್ರವೇಶದಲ್ಲಿ ಸಾಮಾನ್ಯವಾಗಿ ಆಚರಿಸುವಂತಹ ಆಚರಣೆಗಳು, ಸಂಪ್ರದಾಯಗಳನ್ನು ನೀವು ನೋಡಿದ್ರಿ ಅಲ್ವಾ? ವಿಡಿಯೋ ನಿಮಗೆ ಹೇಗನ್ನಿಸ್ತು? ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.